ಏನು ಮಾಡ್ತೀನಿ? ಅಯ್ ತೆಗೆ.
ಮತ್ತೆ ಎದಕ್ಕೆ ಹೇಳ್ತಿ? ಸುಮ್ಮನೆ ಎಲ್ಲ ನೋಡಕತ್ತೀನ.
ಶಿವನೇ ಶಂಭು. ಏ ಮುಸ್ತು, ಏ ಮುಸ್ತು, ತೆಗೆ. ಬಿಟ್ಟು ನನಗೆ ಒಬ್ಬನಿಗೆ
ಈ ಹೊತ್ತಿಸ್ಬೇಡಿ ಸಾಕು.
ಇನ್ಯಾವ ಗೊತ್ತಿಲ್ಲ. Guys, welcome back to Mister and Missus Sai YouTube channel.
ಅಂದ್ರ ನಮ್ ಚೈನಾ ಕಟ್ಟಾಗೈತಿ.
ಇನ್ನೊಂದು ಚೈನಾ ಕಟ್ ಆಗ್ಬಿಟ್ಟೈತಿ, ಒಂದು ವಾರ ಮ್ಯಾಲ ಆಗ್ಬಂತದು. ಮಾಡ್ಸೋದು ಮಾಡಿಸ್ಬೇಕು ಅಂದ್ರೆ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ಮಾಡ್ಸ್ಕೊಂಡ್ ಬರ್ಬೇಕು, ಮತ್ತೆ ಸ್ವಲ್ಪ ಮನೆಗೆ ಸಾಮಾನು ತರಬೇಕು.
ರೇಷನ್ ತರ್ಬೇಕು. ರೇಷನ್ ತರಕ ಅಂದ್ರ ತೋರಿಸ್ತೇವೆ.
ಹ್ಮ್
ಮತ್ತ ಅಲ್ಲಿ ಏನೇನ್ ಚಲೋ ಕಾಣ್ತಾವ ಎಲ್ಲ ತಗೋತೀನಿ.
ಈ ಚಲೋ ಕಾಣೋದೆಲ್ಲ ತಗೋತಾ.
ಇಲ್ಲೇ ನಮ್ ಚೈನಾ ರಿಪೇರಿ ಮಾಡಿಸ್ಕೊಂಡು ಜಲ್ದಿ ಅಂತೂ ಕೊಡಲ್ಲ, ಕೊಟ್ಟು ಹೋಗಿ ರೇಷನ್ ಎಲ್ಲ ಮಾಡ್ಕೊಂಡು ಆಮೇಲೆ ಕೊಡ್ತಾರ. ಇವತ್ತು ಕೊಡಲ್ಲ.
ಇವತ್ತು ಕೊಡೋಣ, ನಾಳೆ ಕೊಡ್ತಾರೆ
ನೋಡಿ ಇಲ್ಲಿ ಚಪ್ಪಲ್ ಹಾಕೊಂಡ್ ಬಂದ್ಬಿಟ್ಟಿನಿ, ಹಾಕೊಂಬ ಅಂದನ. ಹ್ಮ್, ಪಟ ಪಟ ಅಡ್ಡಾಡಕ್ಕೆ ಆಗಾಕತ್ತಿಲ್ಲ, ಪಟ ಪಟ ಗಾಡಿನೂ ಹತ್ತಕ್ ಆಗಕತ್ತಿಲ್ಲ.
ಅಲ್ವಾ?
ಅದ್ರಾಗ
ಅಲ್ಲ, ನೀ ಎಂದ್ರ ಪಟ ಪಟ ಅಡ್ಡಾಡ್ತೇಳ?
ಇಲ್ಲ, ಅದ್ರಾಗ ಈಗ ಅಲ್ಲಿ ವಿಶಾಲ್ ಮಾರ್ಟಿಗೆ ಹೋಗ್ತೀವಿ, ಅಲ್ಲಿ ಪಟ್ ಪಟ ಹತ್ತಕ್ಕಾಗಲ್ಲ.
ನೀ ಅಡ್ಡಾಡೋದ ಸ್ಲೋ. Lift ಒಳಗೆ ಕರ್ಕೊಂಡು ಹೋಗ್ತೀನಿ ನಾನು.
Lift ಒಳಗ್ ಹೋಗಾಕ ಇಷ್ಟ, ಆದ್ರ ತಿರುಗ್ದಂಗಾಗತ್ತ ಅದ್ರೊಳಗ್ ಹೋಗಾಕ.
ಹಾ, ಇಲ್ಲಿ ಬಂದೀವಿ, ನಮಗ್ ಬೇಕಾಗಿರೋ ಸಾಮಾನು ಮ್ಯಾಲದ. ಇಲ್ಲಿ ಯಾವೂ ಇಲ್ಲ. ಇಲ್ಲಿ ಬರೇ ಬಟ್ಟೆ ಅದು ಇದು ಇಲ್ಲೆಲ್ಲ ಆಗ್ಯಾವ ನಮ್ಮ. ಈಗ ರೇಷನ್ ಬೇಕಾಗಿತ್ತು ಸ್ವಲ್ಪ ಮನೆಗೆ, ಕಮ್ಮಿ ಬಿದ್ದಾವ, ಅವ್ನು ತರಕ್ಕೆ ಹೋಗಿ. ಲಾಸ್ಟ್ ಟೈಮ್ ಇಲ್ಲಿ ಯಾವಾಗ shopping ಮಾಡಿದ್ವು ಅಂದ್ರೆ ಪ್ರೇಮು ಮನೆ ಶಿಫ್ಟ್ ಮಾಡಾಕತ್ತಿರಲ್ಲ, ಅವ್ರಿಗೆ ಸಾಮಾನು ಬೇಕಾಗಿದ್ದು. ಅವಾಗ ನಮಗೂ ಒಂದು ಸ್ವಲ್ಪ ಸಾಮಾನು ಅವಾಗ ತೊಗೊಂಡಿದ್ವಿ, ಅವಾಗ ಬಂದಿದ್ದು. ನೆಕ್ಸ್ಟ್ ಈಗ ಬರಾವತ್ತಿ. Lift ಒಳಗೆ ಕರ್ಕೊಂಡು ಬರ್ತಿದ್ದೆ, ಬಟ್ ಹತ್ಬೇಕು, ಸ್ವಲ್ಪ ವಾಕ್ ಮಾಡಬೇಕು, ಒಳ್ಳೇದದು. ಅದಕ್ಕೆ ಅಂತೇಳಿ ಎರಡು ತರ್ಡ್ ಫ್ಲೋರ್ಗೂ ನಡ್ಕೋತ ಬಂದ್ವಿ. ರೇಷನ್ ಫಸ್ಟ್ ಟೈಮ್ ಇಲ್ಲಿ ತೊಗೊಳಕತ್ತೀವಿ. ಇಲ್ಲಿ ಯಾರೂ ಇಲ್ಲ. ಇಲ್ಲಿ ತೊಗೊಂಡು ಇಲ್ಲಿ ತೂಕ ಮಾಡಬೇಕು. ಇಲ್ಲಿ ಬರ್ತಿರ್ಬೋದು ಅನ್ಸುತ್ತದು ಬಿಲ್, ಅದು ಎಷ್ಟಾಗೈತಿ ಏನಿಲ್ಲ ಅಂತ ಎಷ್ಟು ನೋಡಮ್. ಈಗ ತೊಗರಿಬೇಳೆ ಸ್ವಲ್ಪ ರೇಟ್ ಕಮ್ಮಿ ಆದಂಗೆ ಅನ್ಸೈತಿ. ಹೋದ ಸಲ ಒಂದೂರ ನಲ್ವತ್ತು ರೂಪಾಯಿ ತೊಗೊಂಡಿದ್ದೆ, ಒಂದೂರ ಐದು ರೂಪಾಯಿ ಐತಿ. ಇದು ಪಾಲಿಶ್ಡ್, ಇದು ಅನ್ಪಾಲಿಶ್ಡ್. ಹೋತ್ ನೋಡ್ರಿ ನಮ್ಮ ಗಿರಾಕಿ ಸೀದಾ ಶಾಂಪು ಕಡೆ ಹೋತ್ ನೋಡಿ, ಎಲ್ಲ ಬಿಟ್ಟು. ಎಣ್ಣೆ ಇದನ್ನ ತೊಗೊಳಮ್ಮ, ಇದನ್ನ ತೊಗೊಳಮ್ಮ, ಇದಾ?
ಇದು
ಹ್ಞೂ ಚಲ್.
ಅಂದ್ರೆ ಸೇರೆ ಆಗತ್ತೆ ಸುಮ್ಮನೆ ಇಟ್ಟು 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 ತರೋದು.
ಆಗಲೇ ಮೂಲೆ ತೊಗೊಳ್ಳೋ ಟೆನ್ಷನ್ನು ಇರಂಗಿಲ್ಲ. ಎಣ್ಣೆ ಯೂಸ್ ಮಾಡ್ಬೇಕು, ಇದು ಭಾಳ ಹೆಲ್ತಿಗೆ ಚಲೋ. ಇದು ಯಾವುದಿದು? ಸರ್ಸೋಂಕಾ ತೇಲ್, ಸಾಸಿವೆ ಎಣ್ಣೆ. ಈ ಬ್ಯಾಡ ಅಂತ ಎಷ್ಟು ಗೊತ್ತೇನು ಇದು? ಇದು ರೇಟ್ ಭಾಳ ಐತಿ ಇಬ್ಬರ್ಕಿನ. ಅದಾವಲ್ಲ ನಿನ್ನ ಬಟ್ಟೆ ಸಾಮಾನು ಇಲ್ಲೇ. ಈ ದೊಡ್ಡ ದೊಡ್ಡ ನೋಡಿ ಇಲ್ಲೇ ಇರ್ತಾವ.
ದೊಡ್ಡ
ಇವು ತೊಗೊಂಡಿದ್ದೆಲ್ಲ ಹಾಕಕ್ಕೇನು ಸಿಕ್ಕಿಲ್ಲ, ಇಲ್ಲೇನೋ ಒಂದು ಸಿಕ್ಕೈತಿ, ಇದ್ರಾಗ ಅಡ್ಜಸ್ಟ್ ಮಾಡಾಕತ್ತೀವಿ. ರೈಟ್, ಮುಗಿದ ಮೇಲೆ ತೊಗೊಂಡು ಹೋಗಮ್ಮ, ವಜ್ಜ ಇರ್ತದ.
ಇಲ್ಲಿ ಮತ್ತೆ ಏನ್ ತಗೋತಿ ಇನ್ನ ಇಲ್ಲಿ?
ಹಾರ್ಲಿಕ್ಸ್ ತಗೋ.
ಇದು ತಗೋತೀಯಾ?
ಯಾವ್ದಾರ ತೊಗೊಂಡು.
Chocolate delight flavour.
ಹ್ಞೂ ಹಾಂ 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 ಎತ್ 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 ತೊಗೋಕಿಲ್ಲ. ಓ ಮೇಡಮ್ ಬಾ ಬಾ ಬಾ, ಏನು ಮಾಡ್ತಿ? ಅಯ್ ತೆಗೆ,
ಮತ್ತೆ ಎದಕ್ಕೆ ಹೇಳ್ತಿ? ಸುಮ್ಮನೆ ಎಲ್ಲ ನೋಡಕತ್ತೀನಿ ನಾ.
ಇಡು ಇಡು ಇಡು.
ಕ್ಯಾಮ್ರಾದಾಗ ಹೇಳ್ತೀಯ.
ಅವನೇನು ತಿಂತಿ? ಇದು ಒಂದು ಲೀಟ್ರಕ್ಕೆ ಒಂದುನೂರ ಎಂಬತ್ತು ರೂಪಾಯಿ. ಅದೇ ಇಲ್ಲಿ ತೊಗೊಂಡ್ರೆ ಒಂದುನೂರ ನಲ್ವತ್ನಾಲ್ಕು ರೂಪಾಯಿ. ಅದಕ್ಕೆ ಬೇಡ, ಇವು ಎರಡು ತೊಗೊಳಗುತ್ತೀವಿ. ಜಿಬ್ತನ ಮಾಡ್ಬೇಕು ಜೀವನದಾಗ. ಗಿದ್ದಿ ಗಿದ್ದಿ ಅಲ್ಲಿ ನೋಡಲ್ಲ ನಡೀದು. ನಾಲ್ಕುನೂರು ರೂಪಾಯಿದಾಗ ಸ್ಟೀಲಿಂದ ಬರ್ತೈತಿ.
ಮೂರು ಅದ ಇವು.
ಮೂರು ಇದ್ರೆ ಬ್ಯಾಡ ಅನ್ಸುತ್ತೆ ನನಗೆ. ಇವು ಎಷ್ಟು ಅದಾವ?
ಇವು ಇವು ಮೂರು.
ಸಣ್ಣ ಸಣ್ಣ ಅದಲ್ಲ ಭಾಳ.
ನಾಲ್ಕು ಅದಾವ.
ಹಾಂ, ಇದ್ರಾಗ ನಮ್ಮ ಜೋಳದ ಹಿಟ್ಟು ಹಿಡಿತೈತೇನು ಇಷ್ಟ್ರಾಗ?
ನಾಲ್ಕು ಅದಾವ. ಈಟೀಟ ತಕ್ಕೊಳ್ಳೋದು ನೋಡು.
ಇದೊಂದು ಚಮಚ ತೊಗೊಂಡು ಬಜ್ಜಿ ಕರಿಯಾಕ ಇವು. ಹಾಂ ತೋರ್ಸುಂಟ ಇರ್ಲ. ಏನೋ ತುಳು ಮಾಡಿ ಅಂತ ನೋಡಲ್ಲ. ಕ್ಯಾಶ್ ಕೌಂಟರ್ ರಿಪೋರ್ಟ್ ಇಮಿಡಿಯೇಟ್ಲಿ ಅನ್ನೋತ.
ನಾನಲ್ಲ, ಅಲ್ಲಿ ಕೆಳಗೆ ಯಾರೋ
ಏನೋ ಮಾಡಿ ಅನ್ ಕಾರ್ಬಾರ. ಓಯ್
ಹಂಗೆ ಕಾಣಕತ್ತಾವ ಅವೇ ಏನ?
ಏನು
ಅಲ್ಲಿರ್ಬೋದು ಅವೇ ಬಾಕಿ ಪಡ್ದೆ.
ಬಾಗಿಲು ಪಡ್ದೆ? ನಡಿ ನಡಿ, ನಿಂದೊಂದು ಆಸೆ ಈಡೇರ್ಬಿಡಿ.
ಇಲ್ಲ, ಅವು ಹಾಕಿದ್ರೆ ಚಂದ ಕಾಣತ್ತ.
ಬಾ, ಇವೇ ಪಡ್ದೆ ಮತ್ತೆ ಎಂಥವು ತೆಗೆದ್ರೆ ನೋಡು ಸೈಜಲ್ಲಿ ಅದಾವೇನು, ಆಮೇಲೆ ಹುಡ್ಕ್ಯಾಡಾಗುತ್ತೆ ಅಂತ.
ಇಂಥ ಬ್ಯಾಡ.
ಹೌದಾ ಅಲ್ಲಿ ನೋಡು,
ಹಂಗೆ ಇರ್ತಾವ ಪಡ್ದೆಗಳು, ಈ ಥರ ಇರ್ತಾವ.
ಈ ಥರ ಇರ್ತಾವ.
ಹ್ಞೂ.
ಬಾ, ಇದ್ರಾಗ ಸೈಜ್ ನೋಡು ಬಾ. Buy eight get ten percent off. ಎಲ್ಲ ಕಿಟಕಿ ಅದಾವ ಇಲ್ಲಿ, ಬಾಗಿಲು ಪಡ್ದೆ ಅದಾವು, ಬಟ್ ನಮಗೆ ಸಿಗಾಕುತ್ತಿಲ್ಲ ಅವು. ಹ್ಞೂ ಗ್ರೌಂಡ್ ಫ್ಲೋರ್. ಹಾಂ, ಗ್ರೌಂಡಿನ ಮ್ಯಾಲ ಹೊಟ್ಟೆ ಮ್ಯಾಲ ಹೋಗಂಗೆ ಅನ್ಸಾಕತ್ತೈತೆ ನನಗೆ.
ನನಗೆ ಚಕ್ರನ ಬರ್ತೈತೆ ನೋಡ್ರಿ.
ಚಕ್ರ ಬರ್ತೈತಿ. ಕಾರ್ನಾಗ ಕೂತ್ರೆ ಚಕ್ರ, ಬಸ್ನಾಗ ಕೂತ್ರೆ ಚಕ್ರ, ಹಾಂ ಲಿಫ್ಟ್ನಾಗ ಬಂದ್ರೆ ಚಕ್ರ.
ತಗೋ.
ಶಿವನೇ ಶಂಭು. ಏ ಮುಸ್ತು, ಏ ಮುಸ್ತು, ತೆಗೆ ಬಿಟ್ಟು ಒಬ್ಬನಿಗೆ. ಆಯ್ತಾ? ನಡಿ, ಬಿಲ್ಲುನು ಆಯ್ತು, ಎಲ್ಲ ಆಯ್ತು. ಆಯ್ತು, ಹಾಂ thank you. ಅಯ್ಯ, ಅಲ್ಲಿ ಮಳಿ ಇಲ್ಲ, ನಮ್ಮ ಮನೆ ಬಳಿ ಬಂದೀವಿ, ಇಲ್ಲಿ ಮಳೆ ಐತಿ. ಕೋ ಇನ್ಸಿಡೆನ್ಸ್ ಒಂದು ಗೊತ್ತಾಗಲ್ಲ. ಇಲ್ಲೇ ಬರೀ ಒಂದು ಕಿಲೋಮೀಟ್ರ್ ಒಳಗೆ ಪಾರ್ಕ್ ಐತಿ. ಇಲ್ಲೆಲ್ಲ ನೆಲ ನೋಡ್ರಿ ಹೆಂಗೆ ತೋದೈತೆ. ಆ ಕಡೆ ತೋದಿಲ್ಲ, ಫುಲ್ ಹಂಗೆ ಡ್ರೈ ಇತ್ತು. ತೆಗಿಯಮ್ಮ ಶೇಷಮ್ಮ, ಬಾಗಲ್ ತೆಗಿಯಮ್ಮ. ಹಂಗೆ ಮಾಡ್ದೈತೆ ಸ್ವಲ್ಪ.
ಏನ್ ಮಾಡಿ ಕುಸ್ತಿ ಹಿಡ್ದೆ ಏನ್ ಗಡಿ?
ಏ ಇಲ್ಲ, ಸ್ವಲ್ಪ ಏನೋ ಮಾಡಕ್ಕೆ ಹೋದ್ರೆ ಏನಾಯ್ತದ. ಅದೇನೋ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಳ್ಳೋದಂತಾರಲ್ಲ, ನಾನು ನೋಡಿ ಹೇಳಿರ್ಬೇಕದನ್ನ. ಸುಮ್ ಸುಮ್ಮನೆ ಏನೋ ತರಕ್ಕೆ ಹೋಗಿ ಏನೇನೋ ತರೋದಾತು. ಆ ಕಡೆ ಅಲ್ಲಿ ನಾ ಹೇಳಿಲ್ಲ, ಮಾ ಮಾಟಿಗೆ ಎಲ್ಲಾರ ಸುಂತಾನ್ ಕರ್ಕೊಂಡು ಹೋದ್ರಂತೂ. ಇಲ್ಲಿ ನೋಡ್ರಿ, ಇವೆಲ್ಲ ಡಬ್ಬಿ ಎಲ್ಲ ಹಿಡ್ಕೊಂಡ್ ಬಂದ್ಬಿಡ್ತಾಳೆ, ನಮ್ಗೆ ಗೊತ್ತಾಗಿತ್ತು.
ಎಸ್ಟಿಮೇಟ್ ಒಂದು ಐನೂರು ರೂಪಾಯಿದಾಗ ಮಾಡ್ಕೊಂಬರೋ ಬಂದಿತ್ತು, ಸಾವಿರದ ಒಂದುನೂರ ಚಿಲ್ಲರ್ ಆಯ್ತು. ಖಾಲಿ ಬಿಲ್ ಎಷ್ಟಾಗೈತೆ ಬಿಲ್ಲ? ಸಾವಿರದ ಒಂದುನೂರ ಚಿಲ್ಲರ್.
ಇಷ್ಟೇ ಹರಿ.
ಹಾಂ, ಹಾಲು ಅದಾವಿಲ್ಲ ಮಾಡ. ಹ್ಞೂ, ಸಣ್ಣ ಹುಡ್ರ ಬುದ್ಧಿ ಬಿಡಬೇಡಿ. ಚಲೋ ಆಯ್ತಾ? ಚಲೋ ಇರ್ತದು. ಡಬ್ಬಿ ನೋಡ್ರಿ, ನಾಲ್ಕು ಒಂದವು. ಎಷ್ಟಿದು? ಒನ್ ನೈಂಟಿ ನೈನ್ ಅಲ್ಲ ಅದು. ಇದು ವೇಸ್ಟ್ ಸಣ್ಣದು.
ಹ್ಞೂ
ನೈ ಬೇಡ, ಸ್ವಲ್ಪ ಯೂಸರ್ ಹಾಕೋ, ಮೂರು ಯೂಸ್ ಹಾಕೋ. ಇದು ಅಷ್ಟ ಯೂಸ್ ಆಗುತ್ತೆ.
ಹಿಟ್ಟೇನೆ ಹಾಕಕ್ ಬರ್ಲಿದ್ರ ಭಾಳ ಸಣ್ಣದಾಗಿ.
ಮತ್ತು ಭಾಳ ಸಣ್ಣದಾಗೈತಿ. ಮತ್ತೆ ಏನು ಮಾಡ್ತಿ ಈಗ? ಎರಡ್ರೊಳಗೆ ಹಾಕಿ ಇಟ್ಟು ಇದ್ರಾಗ ಅದ್ರಾಗ.
ಹಂಗೆ
ಬಾ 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 ಶಿವನೇ ಶ್ಯಾಮಲ ಹಿಂಗ ಎಲ್ಲಿಟ್ಟಿದ್ದೆವ ಇವನ್ನೆಲ್ಲ ಡಬ್ಬಿ ಇಟ್ಟು ದಿನ
ಅವೆಲ್ಲ ಒಕ್ಕೊಟ್ಟು ಈಗ.
ಎಲ್ಲ ಹೋಗಿಮ್ಮ
ಏನ್
ಹೋಗಿ ಇಲ್ಲ ಒಂದ್ರೊಳಗೆ ಒಂದ್ರೊಳಗೆ ಹಾಕಿ ಇಡು, ಏನಾರ ಕೊಡಕ್ಕೆ ಯಾರಿಗಾರ ಬರುತ್ತೆ.
ತಂದಿದ್ದು ಹಂಗ
ಇವೇನು ಪೂರಾ ಹಿಂಗೆ ಯಾಕೆ ಹೋಗಿ ಚೆಲ್ಲಾಡಿ ಚಿ ಇವನ್ ಒಂದಿಷ್ಟು ಏನೋ ಡಬ್ಬ್ಯಾಗ. ಹ್ಞೂ ಓಕೆ, ಮಾಡಿ ಮಾಡಿ ಪಟ ಪಟ ಎಲ್ಲ ಸುದ್ದು ಮಾಡಿ. ಇದಿಷ್ಟ ನಮ್ಗೆ ಬಾಂಡೆ ಇಡಕ್ಕೆ ಜಾಗ ಇರೋದು ಇಷ್ಟೇ ಇದ್ರಾಗ ಇರೋದು.
ಇಷ್ಟ ಇದ್ರಾಗ ಇಡುದ ಏನ್ ಮಾಡಕ್.
ಮಳೆ ಎಷ್ಟು ಚಂದ ಐತಿ, ಎಷ್ಟು ಚಂದ ಜಲಪಾತದಿಂದ ನೀರು ಇಳಿಯಾಗುತ್ತಾವ. ಚಲೋ ಐತಿ ವೆದರ್.
ಮಳೆ ಇದಕ್ಕಿದ್ದಾಗೆ ಸ್ಟಾರ್ಟ್ ಆಗೋದು ಹೋಗಿದೆ.
ಮಳೆ ಬಂದ್ರೆ ನಿಮ್ಮ ಕೆಲಸ ಇದು ಸ್ಲೋ ಆಗ್ಬಿಡುತ್ತೆ. ಯಪ್ಪ, ಮಳೆ ಒಂದು ಬರತೈತಿ, ಮಳೆ ಒಳಗೆ ಕೆಲಸ ಇರತ್ತ. ಮಳೆ ಇರಲಿ ಬಿಸಿಲೇ ಇರಲಿ ನಮ್ಮ ಕೆಲಸ ನಡೀತಾನೆ ಇರಲಿ.
ಏನಾರ ತಂದಾಗ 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 ಇಟ್ಟು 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 ಇಷ್ಟ ಆಗ್ಬಿಟ್ಟವು.
ಎಲ್ಲ ಸುನಿತಾ ತಂದಿದ್ದ ಬಿರಿಯಾನಿಗಳು
ಈಗ ಎಲ್ಲ ಸ್ವಚ್ಛ ಮಾಡಿಬಿಡ್ತೀನಿ, ಎಲ್ಲ ಒಕ್ಕಟ್ಟು ಬಿಡೋದು ಈಗ.
ಇವೆಲ್ಲ ಬಿರಿಯಾ ಬಿರಿಯಾನಿ ತರಿಸಿದ ಡಬ್ಬಿಗಳು ನೋಡ್ರಿ ಇವು.
ಹ್ಞೂ, ಬಿರಿಯಾನಿ ತರ್ಸಿ ಡಬ್ಬಿಗಳು ಯಪ್ಪ.
ಮತ್ತೆ ಯಾವೇ ಹೇಳ್ತಾವ ನೋಡಲ್ಲಿ.
ನೀ ಸುಗ್ಗಿಗೆ ಹೋದಾಗ ತರ್ತಿದ್ದಲ್ಲ ರಿಟರ್ನ್ ಅವು ಇವು ಎಲ್ಲ. ಎಷ್ಟು ಅದ ನೋಡಿ, ಒಂದ್ರದಾಗ ಒಂದು ಒಂದ್ರದಾಗ ಒಂದು.
ಹ್ಞೂ ಬರೋಬ್ಬರಿ ಕೆಲಸ ಮಾಡಿದ್ವು. ಆ ಗಾರ್ಬೇಜ್ ಹಾಳಿ ಒಳಗೆ ಕಟ್ಟಿಟ್ಟುಬಿಡು, ಮುಂಜಾನೆ ಕಸದವ್ರಿಗೆ ಕೊಡಕ್ಕೆ ಬರ್ತೈತಿ. ಹಿಡಿತಾವಿಲ್ಲ? ಹ್ಞೂ ಹಿಡಿ, ಹಾಕ್ತೀನಿ ನಾನೇ. ಅಷ್ಟಕ್ಕೆ ಒಬ್ಬ ಹೆಲ್ಪ್ ಬೇಕಾ ನಿನಗೆ?
ಹಾಕು.
ಎದಕ್ಕೆ ಕೈ ಬಿಟ್ಟು?
ಮತ್ತೆ ಹೆಲ್ಪ್ ಬೇಕಾಗ್ತಿಲ್ಲ, ಒಬ್ಬನೇ ಹಾಕು.
ವಾ ವಾ ವಾ. ಕೊಬ್ಬು ಕೊಬ್ಬು
ಮಳೆ ತೋಯಿಸ್ಕೊಂಡು
ತಂದೆ ನೋಡು, ನಿನ್ನ ಫೇವ್ರೇಟ್ ತತ್ತಿ
ಅವಾಗ ಏನ ದೀಪಾ ಪ್ರೇಮು ಒಂದು ರೆಸಿಪಿ ಮಾಡ್ತಾರ, ಕಡ್ ಕಡ್ ಅಂತ, ಅದು ಮಾಡ್ತಾನಂತ ತಂದನ.
ಮಾಡೋಣ.
ಕಡ್ ಕಡ್
ಅವ್ರಿಗೆ ಫೋನ್ ಹಚ್ಕೊಳ್ಳೋಣ ಹೆಂಗೆ ಮಾಡ್ಬೇಕಂತ.
ಕೇಳ.
ಕಟ್ ಕಟ್ ರೆಸಿಪಿ ಗ್ಯಾಸ್ ನಿಮ್ಗೆ ಶೇರ್ ಮಾಡ್ತೀನಿ.
ನಿಮಗೂ ಬೇಕಾದ್ರೆ ಕಡ್ ಕಡ್ ರೆಸಿಪಿ.
ಸರಿ, ಇಲ್ಲ ಇಲ್ಲ ತೋರ್ಸ್ಕೊ.
ಹಲೋ, ಏನು ಮಾಡತ್ತೀರಿ ದೀಪಾ? ಅದೇನೋ ಕೈಯ ಕಡ್ ಕಡ್ ಮಾಡ್ತಿದ್ದಲ್ಲ, ಹೆಂಗದ? ಹಾಂ, ಎಣ್ಣೆ ಆಮ್ಲೆಟ್ ಹಾಕಿ ತಿರುವಾಡಿದ್ರೆ ಮುಗ್ದೋತೇನ? ಉಳ್ಳಾಗಡ್ಡಿ ಏನಾರ ಹಾಕ್ಬೇಕೇನ? ಸುಮ್ಮ ಅಷ್ಟೇ ಮ್ಯಾಲೆ ಬೇಕಾ? ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಏನು ಹಾಕಂಗಿಲ್ಲ ಏನು? ಉಳ್ಳಾಗಡ್ಡಿ ಟಮಾಟೆ ಏನು? ಹೌದಾ? ಓಕೆ ಓಕೆ, ಭಾರಿ ಟೇಸ್ಟ್ ಆಗುತ್ತದು. ಆದ್ರೆ ಅದಕ್ಕೆ ತತ್ತಿ ಭಾಳ ಹೋಗ್ತಾವ. ಏನಿಲ್ಲ ಅಂದ್ರೆ ಒಂದು ಒಂದು ಇಬ್ರಿಗೆ ಒಂದು ಆರು ತತ್ತಿ ಬೇಕು.
ಆ ಅಷ್ಟಕ್ಕವ?
ಮತ್ತು ಒಬ್ಬೊಬ್ರು ಮೂರು ಮೂರು ತತ್ತಿನೂ ತಿನ್ನಂಗಿಲ್ಲೇನ?
ಹಾಂ, ಸಾಕಾಸ ಸಾಕಾಸ.
ಏಯ್, ಒಂದು ಕೆ ಜಿ ಹಿಡಿತೈತೆ ಅದು.
ಹಿಡಿತೈತಾ? ಕಡ್ ಕಡ್ ರೆಸಿಪಿ.
ಎಣ್ಣೆ ಸ್ವಲ್ಪ ಜಾಸ್ತಿ ತೊಗೊಳತ್ತೆ ಅನ್ಸುತ್ತಿದು. ಅರ್ಧ ಸಾಕ?
ಹಾಂ, ಬಿಡು, ಸಾಕು ಬಿಡು.
ಬ್ರೆಡ್ ಮಾಡಿಸ್ಬೇಕು. ಗಣಪತಿ ದಿನಕ್ಕೊಂದೊಂದು ಗಣಪತಿ ಹೊಂಟಾವ ಇಲ್ಲಿ. ಯಾವಾಗ ಕೂಡಿಸ್ತಾರೋ ಯಾವಾಗ ಕಳಿಸ್ತಾರೋ ಒಂದು ಗೊತ್ತಾವಲ್ಲ.
ಹೌದು,
ನಮ್ಮ ಊರ್ ಕಡೆ ಒಂದೇ ದಿನ ಕೂಡ್ತಾವ, ಹೋಗುದು ಬೇರೆ ಬೇರೆ ದಿನ ಹೋಗ್ತಾವ.
ಭಾಳ ಎಣ್ಣೆ ಹಾಕಿದಿ ಏನು?
ನನಗೂ ಹಂಗೆ.
ಇಲ್ಲ, ಅದು ವಿಡಿಯೋದಾಗ ಭಾಳ ಕಾಣತೈತಿ, ಹೊರಗೆ ಕರೆ ಕರೆಕ್ಟ್ ಐತಿ.
ಹಾಂ,
ದಪ್ಪ ದಪ್ಪ ಇರ್ಲೆ, ಪೀಸ್ ಪೀಸ್ ಗತೆ.
ದಪ್ಪ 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 ಪೀಸ್ ಇರ್ತಾವ.
ಹೊಡಿಬೇಡ ಭಾಳ.
ಹಾಂ, ಎಲ್ಲ ಇಷ್ಟು ಒಳಗೆ ಹಿಂಗೆ ಬಿಡ್ತೀನಿ, ಮಿಕ್ಸ್ ಮಾಡಿ ತಾನೇ ದಪ್ಪ ಆಕ್ಕವ ಈಗ.
ಹಾಂ, ಇವನ್ನ ಟ್ರೇ ಒಳಗೆ ಇಟ್ಬಿಡು.
ಅಲ್ಲ, ಹೆಸರು ಹೆಂಗಿಟ್ಟಾರ ನೋಡೋರು, ಕಡ್ ಕಡ್ ಅಂತ.
ಕಡ್ ಕಡ್ ಅವರೇ ಕಂಡಿಡ್ದಾರ ಅದಕ್ಕೆ ಹೆಸರು.
ಅವರೇ ಕಂಡಿಡ್ದಾರ, ಅವರೇ ಮಾಡಿ ಅವರೇ ಕಂಡಿಡ್ದಾರ ಇದನ್ನ.
ಏ ಸಾಕಾಸ್,
ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ರೆಸಿಪಿ ಗೊತ್ತಿಲ್ಲ. ಫೋನ್ನಾಗ ಕೇಳ್ಕೊಂಡಿವಿ, ಮಾಡಾಕತ್ತೀವಿ. ಆದ್ರೆ
ಏ ಹೊತ್ತಿಸ್ಬೇಡಿ ಸಾಕು.
ಇಲ್ಲ ಹತ್ತಲ್ಲ. ಏ ಹೋ, ನಮ್ಮ ಕಡ್ ಕಡ್ ರೆಡಿ ಆತ್ ನೋಡ್ರಿ.
ಕಡ್ ಕಡ್
ಕಡ್ ಕಡ್
ಮಸ್ತ್ ಕಾಣತೈತಿ.
ಕಟ್ಲೆಟ್
ಕಡ್ ಕಡ್
ಪೀಸ್ ಪೀಸ್ ಮಾಡ್ಬೇಡ್ರಿ, ಇಷ್ಟ ದೊಡ್ಡ ದೊಡ್ಡ ಇರಲಿ, ಈಗ ತಿನ್ನಾಕ ಚಲೋ ಇರ್ತದೆ. ಹಿಂಗೆ ದೊಡ್ಡ ದೊಡ್ಡ ಪೀಸ್ ಇರಲಿ.
ಉಪ್ಪಾಕು ಉಪ್ಪಾಕು ನೋಡೋದಕ್ಕೆ ಎಷ್ಟು ಉಪ್ಪಾಕು.
ಉಪ್ಪು ಹಾಕ್ಲಿ. ಕಡ್ ಕಡ್. ಎಷ್ಟೋ ಜನ ಕಮೆಂಟ್ ಮಾಡಾಕತ್ತೀರಿ, ಅಣ್ಣ ಬಿರಿಯಾನಿ ಅಂಗಡಿ ಇಡ್ರಿ, ಕಬಾಬ್ ಅಂಗಡಿ ಇಡ್ರಿ, ಎಗ್ ರೈಸ್ ಅಂಗಡಿ ಇಡ್ರಿ ಅಂತ.
ಜಾಸ್ತಿ ಬ್ಯಾಡ ಖಾರ.
ಹ್ಞೂ,
ಖಾರ ಇರ್ಲಿಕ್ಕೂ ನಡೀತೈತೇನ, ಆದ್ರೆ ಸ್ವಲ್ಪ ಸ್ವಲ್ಪ.
ಇದೆಲ್ಲ ಹೊಸ ಊರನ್ ಊರನ್ ಖಾರ ಏನಿದು ಫುಲ್
ಹಾಂ ಹಾಂ ಫುಲ್ ಊರನ್ ಖಾರ.
ಹೋದ್ಸಲ ಮಿಕ್ಸ್ ಆಗಿತ್ತಲ್ಲ ಸ್ವಲ್ಪ.
ಹ್ಞೂ, ಸಾಕು.
ಸಾಕ?
ಅಷ್ಟೇ, ಉಪ್ಪು ಖಾರ.
ಇಷ್ಟ. ಹಾಂ ಹಾಂ ಇನ್ನೊಂದು ಸ್ವಲ್ಪ ಈ ನೀರು ನೀರು ಕಾಣತೈತಿ, ನೀರು ನೀರು ಹೋಗ್ಬೇಕಷ್ಟೇ.
ರೆಡಿ ಆಯ್ತು ನೋಡ್ರಿ. ಖಾರ ಗೀರ ಹಾಕಿನಿ. ಹ್ಞೂ, ಕಡ್ ಕಡ್ ರೆಡಿ ಆಗೈತಿ. ಟೇಸ್ಟ್ ನೋಡ್ತಾನಂತ ಒಂದಿಟ್ಟು.
ಕಡ್ ಕಡ್ ಆದಷ್ಟು ನೀವು ಮಾಡಿದ್ರಂದ್ರೆ ಭಾಳ ಕುದಿಸ್ರಿ. ನೀವು ಹಿಂಗೆ ರೌಂಡ್ ಆಗಿ ಅಂತೇಳಿ ಬಿಟ್ಬಿಡ್ಬೇಡ್ರಿ. ಮತ್ತೆ ಆಮೇಲೆ ಚಿಂಗ್ಸ್ ಮೇಲೆ ಬಂತ ಇನ್ನೊಂದ್ಸಲ ಕಡ್ ಕಡ ತಿನ್ನಂಗಿಲ್ಲ ನೀವು.
ಹ್ಞೂ ಹಾಂ, ಹೌದು, ಫುಲ್ ಫ್ರೈ ಆಗ್ಬೇಕು, ಒಳಗೆಲ್ಲ ಬೇಯ್ಬೇಕದು. ಹೆಂಗಾಗೈತಿ?
ಹ್ಞೂ ಒಂಥರ ಡಿಫ್ರೆಂಟ್ ಟೇಸ್ಟು.
ಕುದ್ದೈತಿಲ್ಲ ಒಳಗೆಲ್ಲ? ಒಳಗೆಲ್ಲ ಕುದ್ದೈತಿಲ್ಲ? ನಾನು ಟೇಸ್ಟ್ ಮಾಡ್ತೀನಿ.
ಇನ್ನೊಂದು ಸ್ವಲ್ಪ ಖಾರ ಹಾಕ್ಬೇಕಾಗಿತ್ತೇನು?
ಹಾಂ,
ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೇಕು, ಖಾರ ಹಾಕ್ಬೇಕು ಅಷ್ಟೇ.
ಖಾರ ನಡಿತೈತಿ. ಉಪ್ಪು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು ಉದುರ್ಸ್ಕೊ ಮ್ಯಾಗ.
ಅದ ಬೆಂಕಿ
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಮಸ್ತ್ ಆಗೈತೆ ಕಟ್ ಕಟ್. ಓಕೆ, ಊಟ ಮಾಡಬೇಕು, ಮಲ್ಕೋಬೇಕು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡುಮು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬಾಯ್.